ನಿಲ್ಲು, ನಿಲ್ಲಿ ಅಲ್ಲಿ. ಯಾರ ಮನೆ ಅಂತ ಒಳಗ್ ಬರ್ತಾ ಇದ್ದೀರಿ? ಈ ಮನೆ ನಿಮ್ ಪಾಲ್ಗೆ ಶಾಶ್ವತವಾಗಿ ಮುಚ್ಚಿದೆ ಅನ್ನೋದನ್ನ ಮರ್ತು ಒಳಗ್ ಬರ್ತಾ ಇದ್ದೀರಾ? ನಾಚಿಕೆ ಆಗಲ್ವಾ ನಿಮ್ಗೆ?
ಹೌದಪ್ಪ, ಹೌದು. ನಿಮ್ಮಂತ ಅಪ್ಪ ಮಕ್ಕಳು ಕಲ್ತಿರೋ ಬುದ್ಧಿಗೆ ನಮ್ಮಂತವ್ರು ನಾಚಿಕೆ ಪಡ್ಬೇಕಾದ್ದೆ.
ಅಣ್ಣ,
ಛೆ! ಅಣ್ಣ, ಇನ್ನೊಂದ್ ಸಾರಿ ಅಣ್ಣ ಅನ್ನು, ಅಣ್ಣ ಅನ್ನೋ ನಿನ್ನ ನಾಲ್ಗೆನಾ ಕತ್ತರಿಸ್ಬಿಡ್ತೀನಿ. ನಿನ್ನ ಪಾಲ್ಗೆ ನಿನ್ನಣ್ಣ ಇಲ್ಲ, ನನ್ನ ಪಾಲ್ಗೆ ನನ್ನ ತಂಗಿ ಯಾವತ್ತೋ ಸತ್ತೋದ್ಲು. ಮೊದಲು ಬಂದ ದಾರಿಗೆ ಸೊಂಕಿಲ್ಲ ಅಂತ ತೊಲಗಿ ಆಚೆ. ಲೇ ಉದ್ಭವ, ಇವ್ರು ನಿಂತಿರೋ ಜಾಗಕ್ಕೆ ಸಗಣಿ ನೀರ್ ಹಾಕೋ, ಕರ್ಮ ಕಳೀಲಿ.
ಭಿಕ್ಷುಕರ ದಂಡು ಈ ರೀತಿ ಮನೇಲಿ ನುಗ್ಗಿದ್ರೆ ಹೇಗೆ? ಥೂ, ಪಾಪಿಗಳ ತೊಳಗ್ರ.
ಏನಂತ್ಯೋ ನೀಚ, ಮಾಡೋ ಕೆಲ್ಸನ ಮಾಡಿ ನಮ್ಮನ್ನ ಇವತ್ತು ಭಿಕ್ಷುಕರಂತ್ಯ. ಎಷ್ಟು
ಆ ಸೊಕ್ಕಿನ ಮಗಳೇ, ನನ್ನ ಕಣ್ಣೆದುರೇ ನನ್ನ ಮಗನನ್ನೇ ಹೊಡಿತೀಯ ನೀನು?
ಅಣ್ಣ ಹೊಡಿಬೇಡ ಅಣ್ಣ, ಹೊಡಿಬೇಡ. ಇವತ್ತು ನಿನ್ನ ಮಗನಿಂದ ನನ್ನ ಮಗಳು ಶೀಲಾ ತನ್ನ ಸರ್ವಸ್ವನೇ ಕಳ್ಕೊಂಡು ನಿಂತಿದ್ದಾಳಣ್ಣ. ಕಳು ಇವತ್ತು ನನ್ನ ಮಗಳು ಶೀಲಾ ತನ್ನ ಸರ್ವಸ್ವನೇ ಕಳ್ಕೊಂಡು ನಿಂತಿದ್ದಾಳೆ.
ದಯವಿಟ್ಟು ಆಚೆ ಆಚೆ ಹೋಗಿ ಸ್ವಲ್ಪ.
ಅಣ್ಣ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನಿನ್ನ ಮಗನ ಕೈಯಲ್ಲಿ ನನ್ನ ಮಗಳಿಗೆ ಬಾಳ್ ಕೊಡಿಸಿ ಪುಣ್ಯ ಕಟ್ಕೊಳ್ಳ, ಪುಣ್ಯ ಕಟ್.
ನೋಡುದ್ರಪ್ಪ, ಹಳೆ ವೈಮನಸ್ಸೆಲ್ಲ ಮರೆತು ನಿನ್ನ ಮಗನಿಂದ ಆದ ತಪ್ಪನ್ನು ನೀನೇ ಸರಿಪಡಿಸಿ ನನ್ನ ಮಗಳು ಸೀಲಾಳಿಗೆ ನ್ಯಾಯ ಕೊಡ್ಸು ಪ್ಲೀಸ್ ಕಣೋ. ನಿನ್ ಕಾಲು ಬೀಳ್ತೀನಿ.
ಲೇ, ನಾನು ನಿನ್ನ ಮನೆಗೆ ಬಂದು ಮಗಳನ್ನ ಕೊಟ್ಟು ಕನ್ಯಾದಾನ ಮಾಡು ಅಂದಾಗ ಎಲ್ಲೋಗಿತ್ತೋ ಈ ನಯ ವಿನಯ? ಈಗ ನೀನು ನಿನ್ನ ಮಗಳಿಗೆ ಬಾಲ್ ಕೊಡಿ ಅಂತ ಭಿಕ್ಷೆ ಬೇಡಿದ್ರೆ ಇಲ್ಯಾರು ಭಿಕ್ಷೆ ನೀಡೋಕ್ ತಯಾರಿಲ್ಲ.
ಹಲೋ ಜೋಗಿ
ಅಣ್ಣ, ನಿನಗೆ ದುರಂಕಾರ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಕಾಣ್ತದೆ.
ಜೋಗಿ
ಅಣ್ಣ, ಆರಂಭಕ್ಕೆ ಅಂತ್ಯ ಇರ್ಲೇಬೇಕಲ್ವಾ? ಆ ಅಂತ್ಯ ಇವತ್ತೇ ನಡೆಯುತ್ತೆ.
ನೀನೇ ನೆಕ್ಸ್ಟ್, ನೀನೇ.
ಏ ನಿನ್ ಡೈಲಾಗ್.
ಬಾಪ.
ಹಲೋ, ದಯವಿಟ್ಟು ಯಾರು ಸ್ಟೇಜ್ ಮೇಲೆ ಬರಬೇಡಿ. ಸ್ಟೇಜ್ ಇಂದ ಆಚೆ ಹೋದ್ಮೇಲೆ ದುಡ್ಡು ಹಣ ಕಾಸೆಲ್ಲ ಕೊಡಿ, ಕಳಿಸಪ್ಪ ಬೇಗ. ಏಯ್ ರಾಜೇಂದ್ರ, ನಾಟಕ ಅನ್ನೋದು ಹೆಂಗಪ್ಪ? ಏ ಬಾಪ,
ಅತ್ತೆ ಅತ್ತೆ, ನೀನು ಅತ್ತೆ ಅಲ್ಲ ಕತ್ತೆ.
ನಾಟಕ ಅಂತ ತಿಳ್ಕೊಂಡು ಆಗೋ.
ಏನು ಬೊಗರು ಜಾಸ್ತಿನೇ ಐತೆ, ಏನ್ ಮಾಡ್ತೀರಿ? ನಾನ್ ನಿಮ್ಮ ಮಗಳನ್ನ ಮದ್ವೆನೇ ಆಗಲ್ಲ. ಅದೇನ್ ಮಾಡ್ತೀರೋ ಮಾಡ್ಕೊಳ್ಳಿ, ಅದೇನಂತೆ ಮಾಡ್ತೀರೋ ಮಾಡ್ಕೊಳ್ಳಿ, ನಾನು ನೋಡೇ ಬಿಡ್ತೀನಿ.
ಏ ಉದ್ಭವ್, ನೀನ್ ಮಾಡಿರೋ ತಪ್ಪು ನಿನ್ನಿಂದ ಸರಿ ಆಗ್ಬೇಕು. ಇಲ್ಲ ಅಂದ್ರೆ ನಾನು ಮನ್ಸನಾಗಿರೋದಲ್ಲ. ಹೆಣ್ಣು ಎತ್ತವರಾಗಿ ಈ ಮನೆ ವಸ್ತು ತುಳ್ಕೊಂಡ್ ಬಂದಿದ್ದೀನಿ. ಇಲ್ಲ ಅಂದಿದ್ರೆ
ಲೇ ಹುದ್ಭವ, ಇನ್ನು ಏನ್ ಹರಿಕತೆ ಕೇಳ್ತಾ ಇದೆಯೇನೋ? ಓಡ್ಸ್ ಓಡ್ಸೋ ಇವ್ರನ್ನ.
ನಾವು ಡೈಲಾಗ್ ಕೊಡ ಅವ್ರಿಗೆ.
ಏಯ್ ಏಯ್
ಏ ರಾಕ್ಷಸ, ನಮ್ಮ ಅಪ್ಪನಿಗೆ ಚಾಕು ಹಾಕ್ತೇನೆ.
ಅಣ್ಣ, ಮರ್ಯಾದೆಯಿಂದ ನಿನ್ನ ಮಗ ಮಾಡಿರೋ ಕೆಲ್ಸಕ್ಕೆ ನನ್ನ ಮಗಳಿಗೆ ಬಾಳ್ ಕೊಡು ಅಂತ ಅಂತ ಕೇಳಿಲ್ಲ ಅಲ್ಲ?
ಯಾವ
ನಿನಗೆ ಮರ್ಯಾದೆ ಅನ್ನೋದೇ ಗೊತ್ತಿಲ್ಲ ಅಲ್ಲ? ಇನ್ಮೇಲೆ ನೋಡೋ ನಿನಗೆ ಮರ್ಯಾದೆ ಕೊಡ್ತೀನಿ.
ಮಗನೇ, ಇವ್ರೇನೇ ಮಾಡಿದ್ರು ನೀನ್ ತಾಳಿ ಕಟ್ಕೂಡ್ದು.
ಅಣ್ಣ, ನಾನು ನಿನ್ನ ಪಾಲಿಗೆ ತಂಗಿಯಾಗೆ ಹುಳ್ಕೋಬೇಕಾ ಅಥವಾ ನಿನ್ನ ಪಾಲಿಗೆ ಚಾಮುಂಡೇಶ್ವರಿ ಆಗ್ಬೇಕಾ?
ಲೇ ಅತ್ತೆ, ನಿನ್ ಕಥೆನ ಹೇಗ್ ಮುಗಿಸ್ತೀನಿ ನೋಡಿ.
ಏಯ್,
ನಿನ್ ಮದುವೆ ಮದ್ವೆ ಆಗಲ್ಲ ಅಂದ್ರೆ ದಡ್ಡ
ಮಗನೇ, ಕಟ್ಟಪ್ಪ ತಾಳಿನ.
ಇಲ್ಲ, ನಾನಂತ ಆಗಲ್ಲ, ಆಗಲ್ಲ,
ಇಲ್ಲ ಅಂದ್ರೆ
ಆಗಲ್ಲ ಅಂದ್ರೆ ಮಗನೇ, ಈ ದಿನ ಅಪ್ಪ ಮಕ್ಕಳ ತಿಥಿ ಖಂಡಿತ.
ಮಗನ ಬುದ್ಧಿ ಹೇಳು.
ಇಲ್ಲ.
ಕಟ್ಟೋ ತಾಳಿನ, ಇಲ್ಲ ಅಂದ್ರೆ ನಿಮ್ಮತ್ತೆ ನನ್ನ ಇಲ್ಲೇ ಕೊಂದಾಕ್ಬಿಡ್ತಾಳೆ. ಕಟ್ಟಪ್ಪ, ಹಾರ ಬದಲಾಯಿಸಿ ತಾಳಿ ಕಟ್ಟು.
ಇರಾಯ್ತು, ಆರ ಇಲ್ಲ.
ಅಲ್ಲ, ಇವನ್ ಎತ್ಕೊ ಬರ್ಬೇಕು.
ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನನ್ನ ಮಗಳ ಜೀವನ ಎಲ್ಲಿ ಹಾಳಾಗೋಗುತ್ತೆ ಅಂತ ಭಯದಲ್ಲಿ ನಾನು ಈ ರೀತಿ ಮಾಡ್ಬಿಟ್ಟೆ.
ಉಗ್ರ ಉದ್ಭಾಪ, ದಯವಿಟ್ಟು ನನ್ನ ಕ್ಷಮಿಸಿ. ಮಗಳೇ ಶೀಲಾ, ಇನ್ನು ಮುಂದೆ ಈ ಮನೆ ನಿನಗೆ ಶಾಶ್ವತ. ಬರುವಂತ ಕಷ್ಟ ಸುಖಗಳಿಗೆ ಎದರದೆ ಈ ದುಷ್ಟರನ್ನ ಒಳ್ಳೆ ಮೊಸರನ್ನಾಗಿ ಮಾಡಿ ನನ್ನ ಮನೆತನದ ಗೌರವನ ಹೆಚ್ಚಿಸು ಮಗಳೇ. ನಾನು ನಿನಗೆ ಕೊಡೋ ಕಾಣಿಕೆ ಇದೆ.
ಆಯ್ತು ಅಪ್ಪ, ಇನ್ ಮುಂದೆ ಏನೇ ಕಷ್ಟ ಸುಖ ಬಂದ್ರು ಈ ಮನೆಗೆ, ನನ್ನ ತವ್ರ ಮನೆಗೆ ಖಂಡಿತ ಒಳ್ಳೆ ಹೆಸರನ್ನ ತಂದೆ ತರ್ತೀನಿ.
ಅಮ್ಮ, ನಿಮ್ಮಪ್ಪ ನಿನ್ನ ಮದ್ವೆನ ಹಾಗ್ ಮಾಡ್ಬೇಕು ಹೀಗ್ ಮಾಡ್ಬೇಕು ಅಂತ ಎಷ್ಟೋ ಕನ್ಸ್ ಕಂಡಿದ್ರು. ಆದ್ರೆ ನಿನ್ನ ಮದ್ವೆ ಈ ರೀತಿ ನಡೆದೋಯ್ತಮ್ಮ. ನೋಡು, ಕೊಟ್ಟ ಮನೆಗೂ ಸೇರ್ ಮನೆಗೂ ಕಳಂಕ ಬರ್ದಿರೋ ಹಾಗೆ ನೋಡ್ಕೊಳಮ್ಮ, ನೋಡ್ಕೊ.
ಆಯ್ತಮ್ಮ, ಯಾವುದೇ ಕಾರಣಕ್ಕೂ ನಿಮ್ಗೆ ಕಳಂಕ ತರೋಂಥ ಕೆಲ್ಸನ ನಾನು ಯಾವತ್ತೂ ಮಾಡಲ್ಲ.
ಹೆಣ್ಣು ಸಂಸಾರದ ಕಣ್ಣಂತೆ ನೀನಾಗಬೇಕು ಮಗಳೇ, ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬೆಳಗುವ ಜ್ಯೋತಿ, ನೀನಾಗಬೇಕು ಮಗಳೇ, ಮನೆ ಬೆಳಗುವ ಜ್ಯೋತಿ.
ನಾವಿನ್ ಬರ್ತೀವಮ್ಮ.
ಆಯ್ತಮ್ಮ.
ಈ ಕಟಕ್ರ ಮನ್ಸು ಕಲ್ಲು, ಆ ಕಲ್ಲು ಮನ್ಸನ್ನ ನೀನು ಕರಗಿಸ್ತೀಯ. ಆ ಮನ್ಸಲ್ಲಿ ಹೂ ಅನ್ನೋ ಪ್ರೀತಿನ ನೀನು ತರ್ತೀಯ ಅಂತ ನಾನು
ಅದು ಸಾಧ್ಯವಿಲ್ಲ, ಅದು ಸಾಧ್ಯವಿಲ್ಲ.
ಬರ್ತೀನಿ ಮಗಳೇ. ಗಿಣಿನ ತಗೊಂಡೋಗಿ ಪಂಜರದಿಂದ ಹುಲಿ ಬಾಯಲ್ಲಿ ಹಾಕ್ಬಿಟ್ಟು ಹೋಗ್ತಾ ಇದ್ದೀನಿ ಮಗಳೇ. ಬರ್ತೀನಮ್ಮ.
ಆಯ್ತಮ್ಮ. ಅಪ್ಪ.
ಲೇ ಉದ್ಭವ, ಮನೆಗೆ ನಾಯಿ ಬಂದಿದೆ, ಸರಿಯಾಗಿ ಕಾವಲ್ಕಾಯಿ ಅಂತೇಳು.
ಲೇ, ನನ್ಗೆ ನಮ್ಮ ಅಪ್ಪನಿಗೆ ಎದುರಿಸೆ ನಿನ್ ಕುತ್ತಿಗೆ ತಾಳಿ ಕಟ್ಟಿಸ್ಕೊತೀನಿ. ಹಿಂದಿನಿಂದ ನಿನ್ನ ಬಾಳು ನರಕ ನರಕ.
ಅಯ್ಯೋ ದೇವ್ರೆ, ಹೋಗಿ ಹೋಗಿ ಈ ಕಟುಕ್ರ ಬಾಯಿಗೆ ನನ್ನನ್ನು ತಂದು ಹಾಕದ್ಯಲ್ಲಪ್ಪ. ಇನ್ ಮುಂದೆ ಇವ್ರುಗಳ ಮಧ್ಯೆ ನಾನು ಹೇಗ್ ತಾನೇ ಜೀವನ ಮಾಡ್ಲಿ? ನನ್ನ ಜೀವನನ ಸರಿ ದಾರಿಗೆ ತಂದು ಕಾಪಾಡೋಣೆ ನಿಂದೆ ಭಗವಂತ, ನಿಂದೆ.